Hello everyone, welcome back to the my YouTube channel. ಸ್ನೇಹಿತರೆ, ಇವತ್ತು ಟೈಲರಿಂಗ್ ಕ್ಲಾಸಲ್ಲಿ ಮೊದಲಿಗೆ ಎಮಿಂಗ್ ಮಾಡೋ
ಮತ್ತು ರಿಂಗ್ ಮಾಡೋದನ್ನು ತೋರಿಸ್ತೀನಿ ಬನ್ನಿ. ಎಮ್ಮಿಂಗ್ ಮಾಡೋದು, ರಿಂಗ್ ಮಾಡೋದು ಯಾವ ರೀತಿ ಮಾಡೋದು ಅನ್ನೋದನ್ನು. ರಿಂಗ್ ಮಾಡೋದಕ್ಕೆ
ತಗೊಂಡು ಸೂಜಿಗೆ ಏರಿಸ್ಕೊಂಡಿರ್ಬೇಕು. ಏರಿಸ್ಕೊಂಡು ನೋಡಿ, ಬಟ್ಟೆ ಕ್ಲಾತಿಂದ ಒಳ ಕೆಳಗಡೆಯಿಂದ ಈ ರೀತಿ ಮೇಲ್ಗಡೆ ತಗೋಬೇಕು. ಮೇಲ್ಗಡೆ ತಗೊಂಡು ಮತ್ತೆ ಅದನ್ನು ಈ ರೀತಿ ನಮಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ರಿಂಗಿಗೆ ಬಿಡ್ಕೊಂಡು ಮತ್ತೆ ಆಚೆ ಕಡೆ ಈ ಮಕ ತಗೋಬೇಕು, ಮತ್ತೆ ಈ ಮಕ ತಗೋಬೇಕು. ಈ ರೀತಿ ಮೂರರಿಂದ ನಾಲ್ಕು ಟೈಮು ಹಾಕಬೇಕು. ನೋಡಿ, ಈ ರೀತಿ ಮೂರು ಟೈಮು ನಾನು ಹಾಕ್ಕೊಂಡೆ. ಇವಾಗ ನಾವೇನು ಮಾಡಬೇಕು ಅಂತಂದರೆ, ಈ ಸೂಜಿ ಮೇಲ್ಗಡೆ ಬಂದಿರುತ್ತಲ್ಲ ನೋಡಿ, ಈ ರೀತಿ ಸೂಜಿನ ಈ ರೀತಿ ಈ ದಾರದ ಒಳಗಡೆ ಹಾಕಿ ಹಿಂಗೆ ಎಳ್ಕೊಳ್ತಾ ಬರಬೇಕು. ಈ ರೀತಿ ದಾರದೊಳಗೆ ಹಾಕೋದು, ಈ ರೀತಿ ಎಳ್ಕೊಳೋದು, ಈ ರೀತಿ ದಾರದೊಳಗೆ ಹಾಕೋದು, ಈ ರೀತಿ ಎಳ್ಕೊಳೋದು. ಈ ರೀತಿನೇ ಆಗ್ತಾ ಬಂದರೆ ನಾವು ನಾಟಾಕಂತಹ ನಾಟು ಚೆನ್ನಾಗಿ ಜಡೆ ಎಣ್ದಿರೋ ರೀತಿ ಬರುತ್ತೆ. ಆದಷ್ಟು ಈ ರೀತಿ ನಾಟ್ ಹಾಕೋದಿಕ್ಕೆ ದಾರನ ತುಂಬ ಉದ್ದ ತಗೋಬೇಡಿ, ಉದ್ದ ತಗೊಂಡ್ರೆ ಗಂಟಾಗುತ್ತೆ. ನೋಡಿ, ಈ ರೀತಿ ನಾಟ್ ಹಾಕೊಂಡ್ಮೇಲೆ ಮತ್ತೆ ಸೂಜಿನ ಈ ಥರ ಕೆಳಗಡೆ ತಗೊಂಡು ಈ ರೀತಿ ಒಂದು ನಾಟ್ ಹಾಕಬೇಕು. ಈ ರೀತಿ ಹಾಕ್ಕೊಂಡು ನಾವು ಎಕ್ಸ್ಟ್ರಾ ಬಂದಿರೋ ದಾರನ ಕಟ್ ಮಾಡಬೇಕು. ನೋಡಿ ಯಾವ ರೀತಿ ರಿಂಗ್ ಮಾಡೋದು ಅನ್ನೋದನ್ನು ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ಥರ ಇನ್ನೂ ಒಂದು ಇನ್ವಿಸಿಬಲ್ ಬರುತ್ತೆ, ಅದನ್ನು ಇವಾಗ ತೋರಿಸ್ತೀನಿ.
ಅಂದರೆ ಸ್ನೇಹಿತರೆ ನೋಡಿ, ಮೊದಲಿಗೆ ಇಲ್ಲಿ ಕೆಳಗಡೆಯಿಂದ ಈ ರೀತಿ ನಾಟ್ ಹಾಕ್ಕೊಂಡು ಈ ಕ್ಲಾತ್ನ ಒಳಗಡೆ ಹೋಗ್ಬಾರ್ದು, ಮೇಲೆ ಈ ರೀತಿ ಕ್ಲಾತ್ಗೆ ಬಟ್ಟೆನ ಸೇರಿಸ್ಕೊಬೇಕು. ಈ ರೀತಿ ಮೂರಿಂದ ನಾಲ್ಕು ಸಲ ನಾಟ್ ಹಾಕಂತ ಬರಬೇಕು.
ನೋಡಿ, ಈ ರೀತಿ ನಾಟ್ ಹಾಕೊಂಡ್ಮೇಲೆ ಒಂದ್ಸಲ ಹಿಂಗೆ ಅನ್ಕೋಬೇಕು, ಯಾಕೆಂದರೆ ನಮಗೆ ದಾರ ಹಾಕೋದಕ್ಕೆ ಈಸಿ ಆಗುತ್ತೆ ಅಂತ. ಆನಂತರ ನೋಡಿ, ಈ ಸೂಜಿನ ಈ ದಾರದೊಳಗಡೆ ಸೇರಿಸ್ಕೊಂಡು ಈ ರೀತಿ ನಾಟ್ ಹಾಕಂತ ಬರಬೇಕು. ನೋಡಿ, ಈ ರೀತಿ ನಾಟ್ ಹಾಕೊಂಡ್ಮೇಲೆ ನಮ್ಮದು ಎರಡು ಎಲ್ಲ ಕಡೆ ಮುಗ್ದಿದೆ. ಇವಾಗ ಇದನ್ನು ಈ ಥರ ಸೂಜಿಯಿಂದ ಕೆಳಗಡೆಗೆ ಹೋಗಬೇಕು. ನೋಡಿ, ಇಲ್ಲಿ ಈ ರೀತಿ ನಾಟ್ ಹಾಕಬೇಕು. ಇಲ್ಲಿ ನೋಡಿ, ಈ ರೀತಿ ಬಂದಿದೆ. ಇವಾಗ ನೋಡಿ, ಇಲ್ಲಿ ಕೆಳಗಡೆ ಬಟ್ಟೆ ಸ್ವಲ್ಪ, ಮೇಲ್ಗಡೆ ಬಟ್ಟೆ ಸ್ವಲ್ಪ ಈ ರೀತಿ ಇಟ್ಕೊಂಡು ನಾವು ಹೆಮ್ಮಿಂಗ್ನ ಮಾಡ್ತಾ ಬರಬೇಕು. ನಾವು ಮೂರು ಅಥವಾ ನಾಲ್ಕು ಈ ರೀತಿ ಪೋಣಿಸಿದ ಮೇಲೆ ಈ ರೀತಿ ನಾಟ್ ಹಾಕಬೇಕು. ಈ ರೀತಿ ನಾಟ್ ಹಾಕೋದ್ರಿಂದ ಹೆಮ್ಮಿಂಗ್ ಒಂದು ಪಕ್ಷ ಕಿತ್ತೋದ್ರು ಇನ್ನೊಂದು ಸಲ ಅದು ಕಟ್ಟಾಗಲ್ಲ. ನೋಡಿ, ನಾನು ತೋರಿಸ್ತಾ ಇರೋ ರೀತಿಲಿ ಹೆಮ್ಮಿಂಗ್ ಮಾಡ್ಕೊಂಡು ಬರಬೇಕು. ನೋಡಿ, ಈ ರೀತಿ ಲಾಸ್ಟಿಗೆ ಇದಕ್ಕೂ ಅಷ್ಟೇ ಒಂದು ನಾಟ್ ಹಾಕ್ಕೊಂಡು ಕಟ್ ಮಾಡಿ ತೆಗಿಬೇಕು. ಇದು ನಾವು ಎಮ್ಮಿಂಗ್ ಮಾಡಿರೋದು ಈ ರೀತಿ ಇರುತ್ತೆ ಫಸ್ಟ್ಗೆ ಮಾಡಿರೋದು. ಇನ್ನೊಂದು ಥರದ್ದು ಈ ಥರ ದಾರನೂ ಕಾಣ್ತಿರುತ್ತೆ, ಇನ್ನೊಂದು ಥರದ್ದು ದಾರ ಕಾಣ್ದಲೇ ಇರೋ ಥರ ಮಾಡೋ ಅಂಥದ್ದು ಎಮ್ಮಿಂಗು. ಅದಕ್ಕೆ ಫಸ್ಟ್ಗೆ ನೋಡಿ ಈ ರೀತಿ ಒಳಗಡೆಗೆ ದಾರ ಏರಿಸ್ಕೊಂಡು ಈ ರೀತಿ ನಾಟ್ಕಂಡು ಹಾಕಬೇಕು. ಆನಂತರ ನೋಡಿ ಇಲ್ಲಿ ಒಳಗಡೆ ಮಕ್ಕದಿಂದನೇ ತಕ್ಕೊಂಡು ದಾರನ ಇದನ್ನು ಮಾಡಬೇಕು, ಸೂಜಿನ ಈ ರೀತಿ ಒಳಗಡೆ ಮಕ್ಕದಿಂದನೇ ತಕ್ಕಂತಾ ಬಂದರೆ ನಾವು ಎಮ್ಮಿಂಗ್ ಮಾಡಿರೋಂಥ ಎಮ್ಮಿಂಗು ಕಾಣೋದಿಲ್ಲ.
ನೋಡಿ, ಇದು ಎಮ್ಮಿಂಗ್ ಮಾಡಿರೋದು. ಇದು ಕಾಣಿಸ್ತಿಲ್ಲ, ಇದು ಕಾಣಿಸ್ತಾ ಐತೆ. ಈ ರೀತಿ ಮಾಡ್ಕೊಂಡು ಲಾಸ್ಟಿಗೆ ಅದನ್ನು ಅಷ್ಟೇ ನಾಟ್ ಹಾಕಬೇಕು. ಎಷ್ಟು ಬರುತ್ತೋ ಅಷ್ಟು ಬಿಟ್ಟು ನಾಟ್ ಹಾಕೊಂಡು ಇದನ್ನು ಸಹ ಕಟ್ ಮಾಡಿ ತೆಗಿಬೇಕು. ನೋಡಿ, ಇದು ಲಾ ಸೆಕೆಂಡ್ ಎಮ್ಮಿಂಗ್ ಮಾಡಿರೋದು, ಇದು ಫಸ್ಟ್ ಎಮ್ಮಿಂಗ್ ಮಾಡಿರೋದು. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ.